ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನಲ್ಲಿಯೇ ನೀನು ಬೇಡಿಕೊಂಡಿರುವುದನ್ನು ನಿನ್ನ ಜೀವನದಲ್ಲಿ ತಂದುಕೊಳ್ಳುವ ಶಕ್ತಿಯಿದೆ. ನಿನಗೆ ನನ್ನ ಆಶೀರ್ವಾದವಿದೆ. ಎಲ್ಲ ದಿನಗಳು ಒಂದೇ ತರಹವಿರುವುದಿಲ್ಲ. ದಿನ ಹೇಗಿದ್ದರೂ ಸರಿ, ನೀನು ನೀನಾಗಿರು. ಎಲ್ಲ ಸಮಯದಲ್ಲೂ ನಿನ್ನಲ್ಲಿ ನನ್ನ ಶಕ್ತಿ ಇದೆ ಎಂದು ನಂಬು. ನಿನ್ನಿಂದ ಸಾಧ್ಯವಾಗಿರುವುದನ್ನು ನೀನು ಮಾಡು. ನನ್ನಿಂದ ಸಾಧ್ಯವಾಗಿರುವುದನ್ನು ನಾನು ಮಾಡುತ್ತೇನೆ. ಶ್ರಮ ವಿಶ್ರಾಮ ಎರಡೂ ಮುಖ್ಯ. ನನ್ನಲ್ಲಿ ತನ್ನ ಗುರುವನ್ನು ಪಡೆದಿರುವ ನೀನು ನನ್ನಲ್ಲಿ ನಿನ್ನ ಜೀವನವನ್ನು ಪಡೆಯುವೆ. ನಿನ್ನ ಪುಣ್ಯಗಳ ಫಲವಾಗಿಯೇ ನಿನ್ನ ಪುಣ್ಯಗಳ ಸಂಪಾದನೆ ಹೆಚ್ಚಾಗುತ್ತಿದೆ ಎಂದು ತಿಳಿದುಕೋ. ನಿನ್ನ ಪುಣ್ಯಗಳು ಸದಾ ನಿನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತವೆ. ನಿನ್ನ ಬಳಿ ಸರಿಯಾದ ಜನರನ್ನು ತರುತ್ತದೆ. ನಿನ್ನ ತಂದೆಯಾಗಿ, ನಿನ್ನ ಗುರುವಾಗಿ, ನಿನ್ನ ಮಗನಾಗಿಯೂ ನಾನಿದ್ದೇನೆ. ನನ್ನ ನಿರ್ಧಾರವನ್ನು ಸ್ವೀಕರಿಸು. ನಿನ್ನ ನಿರ್ಧಾರವನ್ನು ನಾನು ಎಂದೋ ಸ್ವೀಕರಿಸಿದ್ದೇನೆ. ನಾನು ಎಲ್ಲ ಸಮಯದಲ್ಲೂ ನಿನ್ನೊಡನೆಯೇ ಇದ್ದೇನೆ. ನಿನ್ನ ಹಳೆಯ ನೆನಪುಗಳನ್ನು ನನ್ನ ಪಾದಗಳಲ್ಲಿ ಒಪ್ಪಿಸು. ಧೈರ್ಯವಾಗಿ ಮುನ್ನಡಿ. ನಿನ್ನ ಈ ಸಾಯಿಗೆ ನಿನಗೆ ಮಾರ್ಗದರ್ಶನವನ್ನು ಮಾಡುವುದೇ ಕೆಲಸವೆಂದು ತಿಳಿದುಕೋ. ನನ್ನ ಮಗುವೇ, ನಿನ್ನ ಬಲವಾಗಿ, ನಿನ್ನ ಉತ್ತರವಾಗಿ, ನಿನ್ನ ಶಕ್ತಿಯಾಗಿ, ನಿನ್ನ ಸಂಪಾದನೆಯಾಗಿ, ನಿನ್ನ ಸಮೃದ್ಧಿಯಾಗಿ, ನಿನ್ನ ಅದೃಷ್ಟವಾಗಿ, ನಿನ್ನ ಆರೋಗ್ಯವಾಗಿ, ನಿನ್ನ ಯೋಗಕ್ಷೇಮವಾಗಿ ನಾನು ನಿನ್ನ ಜೀವನವನ್ನು ಪ್ರವೇಶಿಸಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.